ನಾನು ಜಸ್ವೀರ್ ಸಿಂಗ್ ಇವತ್ತು ನಾವು ಎಲ್ಲರೂ ತಿಮ್ಮಾಪುರಿ ಚೌಕಿಗೆ ನಮ್ಮ ಎಕ್ಸ್ ಪ್ರೈಮ್ ಮಿನಿಸ್ಟರ್ ಶ್ರೀ ಮನಮೋಹನ್ ಸಿಂಗ್ ಅವರು ದೇಹಾಂತ ಆಗಿದೆ ಅದರ ಸಲಗ ಅವರಿಗೆ ಶ್ರದ್ಧಾಂಜಲಿ ಕೊಡಬೇಕಂತ ನಾವು ಎಲ್ಲರೂ ಇಲ್ಲ ಸೇರಿದ್ದೀವಿ ಅವರು ಕಾಂಗ್ರೆಸ್ ಪಾರ್ಟಿದಾಗ ಯಾವಾಗಿದ್ದು ಆ್ಯಸ್ ಎ ಫೈನಾನ್ಸ್ ಮಿನಿಸ್ಟರ್ ಗವರ್ನರ್ ಮತ್ತು ಪ್ರೈಮ್ ಮಿನಿಸ್ಟರ್ ಅವರಿಂದ ನಮ್ಮ ದೇಶಿಗೆ ಬಹಳ ಒಳ್ಳೆ ಒಳ್ಳೆಯದ ಪ್ರೋಗ್ರೆಸ್ ಆಗಿದೆ ಎಕನಾಮಿಕ್ ಗ್ರೋತ್ ಆಗಿದೆ ಜಿ ಡಿ ಪಿ ಗ್ರೋತ್ ಹೆಚ್ಚಾಗಿದೆ ಅವರು ಹೊರ್ಗಿನ ಕಂಪನಿ ಅವರಿಗೆ ಇನ್ವೈಟ್ ಮಾಡಿ ಇಂಡಿಯಾದಾಗ ಬಹಳ ಪ್ರಮೋಷನ್ ಮಾಡಿದರ ಗ್ರೋತ್ ಆಗಿದೆ ಅದರ ಸಲಗ ನಾವು ಎಲ್ಲರೂ ಅವರಿಗೆ ಮರೆಯಂಗಿಲ್ಲ ಅವರು ಯಾವ ಪಾರ್ಟಿ ಭೇದಭಾವ ಮಾಡಿಲ್ಲ ಎಲ್ಲರಿಗೂ ಎಲ್ಲ ಧರ್ಮ ಮಂದಿ ಅವರಿಗೂ ಸೇಮ್ ರೆಸ್ಪೆಕ್ಟ್ ಕೊಟ್ಟಿದ್ದಾರೆ ಯಾರಿಗೂ ರಾಂಗ್ ಹೇಳಿಲ್ಲ ಅವರು ಒಂದು ಒಳ್ಳೇದು ಹ್ಯೂಮನ್ ಬೀಂಗ್ ಇದ್ದರು ಅದರ ಸಲಗ ಎಲ್ಲರೂ ಅವರಿಗೆ ಅವ್ರದ್ದು ಆತ್ಮಕ್ಕೆ ಶಾಂತಿ ಸಲ ಪ್ರೇ ಮಾಡಬೇಕು ನಾವು ಇಲ್ಲಿ ಎಲ್ಲರೂ ನಮ್ಮ ಸಿಖ್ ಸಮಾಜ್ ಪಂಜಾಬಿ ಸಮಾಜ ಸಿಂಧಿ ಸಮಾಜ ಮತ್ತು ಬೇರೆ ಸಮಾಜ ಮಂದಿನೂ ಇಲ್ಲಿ ಬಂದಿದ್ದಾರೆ ದೇವ್ರು ಅವರು ಆತ್ಮಕ್ಕೆ ಶಾಂತಿ ಕೊಡಬೇಕಂತ ನಾ ಜಸ್ವೀರ್ ಸಿಂಗ್ ಪಂಜಾಬ್ ಗುರುದ್ವಾರ ಆಕ್ಟಿವ್ ಮೆಂಬರ್ ನಿಮಗೆ ನಮಸ್ಕಾರ ಹೇಳ್ತೀನಿ ಎಲ್ಲರಿಗೆ ನಮಸ್ಕಾರ ಇವತ್ತು ನಮ್ಗೆ ಭಾಳ ದುಃಖಿತ ಸೂಚನೆಗಿದೆ ನಮ್ದು ಪೂರ್ವ ಪ್ರಧಾನ ಮಂತ್ರಿ ಡಾಕ್ಟರ್ ಮನಮೋಹನ್ ಸಿಂಗ್ ಅವರು ನಮ್ ಈಗ ಇಲ್ಲ ದುನಿಯಾಗ್ ಬಿಟ್ಟು ಹೋಗಿದ್ದಾರೆ ಬಹಳ ಒಳ್ಳೆ ಮನುಷ್ಯರಿದ್ದರು ಅವರು ಇವು ಓನ್ಲಿ ಪ್ರಧಾನ ಇಲ್ಲ ಸಿಖ್ ಸಮಾಜ ಪೂರಿ ದೇಶಿಗೆ ಎಲ್ಲರಿಗೆ ಬಹಳ ಚೆನ್ನಾಗಿ ಮಾಡಿದ್ದಾರೆ ವಿತ್ತ ಮಂತ್ರಿ ಆಗ ತಮೀಗ ಇಂಡಿಯಾದ ಪರಿಸ್ಥಿತಿ ಬಹಳ ಖರಾಬ್ ಇತ್ತು ಅವ್ರ ಇಂಡಿಯನ್ ಆ ಪರಿಸ್ಥಿತಿಲಿಂತ ಅವ್ರ ಹೊರಗ್ ತೆಗ್ದಿ ಎಲ್ಲ ಕೂಡ ಇಂಡಿಯಾಗ ಸೇವ್ ಮಾಡೋ ಟೈಮಿಗೆ ಆ ಟೈಮಿಗೂ ವಿತ್ತ ಮಂತ್ರಿ ಟೈಮಿಗೆ ಬಹಳ ಒಳ್ಳೆ ಕೆಲಸ ಮಾಡಿ ಪ್ರಧಾನ ಮಂತ್ರಿ ಆಗದವ್ರು ಬಾಳ್ ಚಲೋ ಯಾರ ಜೊತಿನೂ ಹೆಂಗ್ ಪಾರ್ಟಿ ದೇಶ ಏನು ಮಾಡಿಲ್ಲ ಕಾಂಗ್ರೆಸ್ ಬಿಜೆಪಿ ಅಂತ ಏನು ಮಾಡಿಲ್ಲ ಚಲೋ ಮನುಷ್ಯ ಮಾಡಿ ಇವತ್ತು ನಾವು ಅವ್ರಿಗೆ ಶ್ರದ್ಧಾಂಜಲಿ ಕೊಡ್ಲಕ್ಕ ಇಲ್ಲಿ ಬಂದಿದ್ದಾರೆ ಎಲ್ಲರೂ ಸಿಖ್ ಕಮಿಟಿದವರು ಎಲ್ಲರೂ ಬಂದಿ ಇಲ್ಲಿ ಅವ್ರಿಗ पूज्य डॉक्टर मनमोहन सिंह जी और इनके सادات दिल्ली कोलातीवी एलरीगा नमस्कारा जय कर्नाटक जय भारत भाई जी का खालसा भाई जी की फतेह